ನಾನು ಮಹಾನಟಿಗೆ ಆಡಿಷನ್ಗೆ ಹೋಗ್ಬೇಕಾದ್ರೆ ನನಗೂ ತುಂಬಾ ಭಯ ಇತ್ತು, ಜನ ಹೆಂಗ್ ಅಕ್ಸೆಪ್ಟ್ ಮಾಡ್ಕೊಂತಾರೆ, ಫಸ್ಟ್ ಆಫ್ ಆಲ್ ನಮ್ಮ ಅಣ್ಣ ನಮ್ಮಪ್ಪ ಹೇಗೆ ಅಕ್ಸೆಪ್ಟ್ ಮಾಡ್ಕೋತಾರೆ, ಏ ಬೇಡ ಇದೆಲ್ಲ ಮಾಡ್ಬೇಡ, ನಮ್ಮ ಮನೆಯಿಂದ ಯಾರೂ ಹೋಗಿಲ್ಲ, ನೀನ್ ಯಾಕೆ ಮಾಡ್ತೀಯ, ನೀನ್ ಇಂಜಿನಿಯರಿಂಗ್ ಓದಿದ್ಯಾ ತಾನೆ, ಅದ್ರಲ್ಲಿ ಸುಮ್ಮನೆ ಕೆಲಸ ಮಾಡು, ಅದು ಇಷ್ಟ ಇಲ್ಲ ಅಂದ್ರೆ ಮದ್ವೆ ಮಾಡ್ಕೊಂಡು ಹೋಗ್ಬಿಡು ಅಂತ ಹೇಳ್ತಾರೆ ಅನ್ನೋ ಭಯಕ್ಕೆ ನಾನು ನಮ್ಮ ಅಣ್ಣ ನಮ್ಮಪ್ಪಗೆ ಹೇಳೇ ಇರ್ಲಿಲ್ಲ ದಟ್ ನಾನು ಆಡಿಷನ್ ಕೊಡ್ತಾ ಇದ್ದೀನಿ, ಹಿಂಗ್ ಹೋಗ್ಬೇಕು ಅಂತ. ಅಷ್ಟೊಂದು ಭಯ ಇತ್ತು, ಸಪೋರ್ಟ್ ಮಾಡ್ತಾರೋ ಮಾಡಲ್ವಾ ಅಂತ. ನಿಮ್ಗೆಲ್ಲರಿಗೂ ಹಾಗೆ ಅಲ್ವಾ? ಇವತ್ತು ಭೂಮಿಕಾ ಕ್ಲಬ್ಬಿಗೆ ಹೋಗ್ಬೇಕಂತ ನಿಮ್ ಹಸ್ಬೆಂಡು ನಿಮ್ ಮನೆಯವ್ರ ಹತ್ರ ಒಂದ್ ವಾರದಿಂದನೇ ಪರ್ಮಿಷನ್ ತಗೊಂಡಿರ್ತೀರಾ, ರೀ ನಾನು ಹೋಗ್ತೀನಿ ರೀ ಭೂಮಿಕಾ ಕ್ಲಬ್ಗೆ, ಚೆನ್ನಾಗಿರುತ್ತೆ ರೀ ಅಂತ, ಕರೆಕ್ಟಾ? ಸೊ ಎಲ್ರಿಗೂ ಆ ಥರದ್ದೊಂದು ಇನ್ಸೆಕ್ಯೂರಿಟಿ ಭಯ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ನನಗೂ ಹಾಗೆ ಇತ್ತು. ಬಟ್ ನನ್ನ ತಲೆಯಲ್ಲಿ ಇದ್ದಿದ್ದೊಂದು ಯೋಚನೆ ಅಂದ್ರೆ, ಇವತ್ತು ಬೇಡ ಅಂತಾರೆ ಅವರು, ಅದೇ ನಾಳೆ ನಾನು ಸಾಧನೆ ಮಾಡಿದ್ಮೇಲೆ ಇವತ್ತು ನಮ್ಮ ಅಣ್ಣ ಬಂದಿದ್ದಾರೆ, ಅಲ್ಲಿ ನನ್ನ ನನ್ನ ಮಾತು ಕೇಳ್ಕೊಂತ ಹಿಂದೆ ಕೂತಿದ್ದಾರೆ, ಖಂಡಿತವಾಗ್ಲೂ ನನಗೆ ಸಪೋರ್ಟ್ ಮಾಡ್ತಾರೆ. ಯಾವಾಗ ಹೆಣ್ಣು ಕರೆಕ್ಟ್ ದಾರಿಯಲ್ಲಿ ನಡೀತಾಳೆ ಅವಾಗ ಪ್ರತಿಯೊಬ್ಬ ಹುಡುಗನೂ ಸಪೋರ್ಟ್ ಮಾಡೇ ಮಾಡ್ತಾನೆ. ಗ ಅವ್ರ ಗಂಡ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ಯಾರಾದ್ರೂ ಸಪೋರ್ಟ್ ಮಾಡ್ತಾರೆ. ಬಟ್ ಯಾವಾಗ ಅದು ದಾರಿ ತಪ್ತಿದೆ ಅಂತ ಗೊತ್ತಾದಾಗ ಅವ್ರು ಸಪೋರ್ಟ್ ಮಾಡಲ್ಲ. ಹೇಗೆ ಒಂದು ಪ್ರತಿಯೊಂದು ಗಂಡಿನ ಯಶಸ್ಸಿನ ಹಿಂದೆ ಹೆಣ್ಣು ಇರ್ತಾಳೆ ಅಂತ ಹೇಳ್ತಾರೋ ಹಾಗೆ ಗಂಡ್ ಹೆಣ್ಣಿನ ಯಶಸ್ಸಿನಿಂದನೂ ಕೂಡ ಗಂಡು ಇರ್ಲೇಬೇಕು, ಅವಾಗಲೇ ಹೆಣ್ಣು ಸಾಧನೆ ಮಾಡೋಕ್ಕಾಗೋದು. ಇವತ್ತು ನೀವು ಬಂದಿರ್ತೀರಾ, ಆಟೋ ಮಾಡ್ಕೊಂಡು ಬಂದಿರ್ತೀರೋ ಇಲ್ವಾ ನಿಮ್ಮ ಹಸ್ಬೆಂಡ್ ಡ್ರಾಪ್ ಮಾಡಿರ್ತಾರೋ ಏನೋ ಆಗಿರುತ್ತೆ. ಬಟ್ ಆಟೋ ಮಾಡ್ಕೊಂಡು ಬಂದ್ರೆ ಅದಕ್ಕೆ ಕಾಸು ನಿಮ್ಮ ಹಸ್ಬೆಂಡೇ ಕೊಟ್ಟಿರ್ತಾರೆ, ಇಲ್ಲ ಡ್ರಾಪ್ ಮಾಡಿದ್ರೆ ನಿಮ್ಮ ಹಸ್ಬೆಂಡೋ ಯಾರೋ ಡ್ರಾಪ್ ಮಾಡಿರ್ತಾರೆ. ಬಟ್ ಆ ದುಡ್ಡನ್ನ ನೀವೇ ಸಂಪಾದಿಸಿದ್ರೆ ನಿಮ್ಗೆ ಎಷ್ಟು ಹೆಮ್ಮೆ ಇರುತ್ತೆ ಅಲ್ವಾ? ಅದೇ ಆ ಕಾರ್ನ ನೀವು ಓಡಿಸ್ಕೊಂಬಂದ್ರೆ ಎಷ್ಟು ಹೆಮ್ಮೆ ಇರುತ್ತೆ ಅಲ್ವಾ? ಇವತ್ತು ಬಂದಿದ್ದೀರಾ, ಇಲ್ಲೇನೋ ಪಾರ್ಟಿಸಿಪೇಟ್ ಮಾಡ್ತೀರಾ, ಎಂಜಾಯ್ ಮಾಡ್ತೀರಾ, ಖುಷಿ ನಿಮ್ದು. ಮತ್ತೆ ನಾಳೆ ಹೋಗ್ತೀರಾ, ಅದೇ ಹಳೆ ನೈಟಿ, ಅದೇ ಹಳೆ ಕೆಲಸ, ಸೇಮ್ ರೋಟೀನ್, ಏನೋ ಚೇಂಜಸ್ಸೇ ಇಲ್ವಾ? ನೀವು ಚೇಂಜ್ ಆಗಿಲ್ಲ, ಆದ್ರೆ ನಿಮ್ಮ ಮಕ್ಳನ್ನ ಚೇಂಜ್ ಮಾಡ್ಬೋದಲ್ವಾ? ನಿಮ್ ಹೆಣ್ಮಕ್ಳು ಲೈಫ್ನ ಚೇಂಜ್ ಮಾಡ್ಬೋದಲ್ವಾ? ಇವಾಗ ಎಲ್ರ ಮನೆಯಲ್ಲೂ ಏನೋ ಏನ್ ಹೇಳ್ತಿರ್ತಾರೆ ಅಂದ್ರೆ, ಅಯ್ಯೋ ನಮ್ಮ ಮಗ್ನಿಗೊಂದು ಹುಡುಗಿ ಸಿಕ್ತಿಲ್ಲ, ನಮ್ಮ ಮಗ್ನಿಗೊಂದು ಹುಡುಗಿ ಸಿಕ್ತಿಲ್ಲ ಅಂತ ಹೇಳ್ತಿದ್ದಾರೆ. ಏನಕ್ಕೆ? ಹುಡುಗಿ ಸಂಖ್ಯೆ ಅಷ್ಟು ಕಮ್ಮಿ ಇದೆ ನಮ್ಮ ಏಜಲ್ಲಿ. ಅದೇ ಒಂದ್ ಇಪ್ಪತ್ತು ವರ್ಷ ಆದ್ಮೇಲೆ ಅವಾಗ ಹೇಳ್ತಾರೆ, ಅಯ್ಯೋ ನನ್ನ ಮಗಳಿಗೊಂದು ಹುಡುಗ ಸಿಕ್ತಿಲ್ಲ, ನನ್ನ ಮಗಳಿಗೊಂದು ಹುಡುಗ ಸಿಕ್ತಿಲ್ಲ ಅಂತ. ಪ್ರತಿಯೊಂದು ಜನ್ರೇಷನಿಗೂ ಎಲ್ಲ ಚೇಂಜ್ ಆಗ್ತಿರುತ್ತೆ. ಹಾಗೆ ನಾವು ಕೂಡ ಚೇಂಜ್ ಆಗ್ಬೇಕು. ನೀವು ಮಾಡಕ್ಕಾಗಿಲ್ಲ ಅಂತ ನಿಮ್ ಮಗಳು ಮಾಡ್ಬಾರ್ದಾ? ಮಾಡ್ಬೋದು. ನಮ್ಮಮ್ಮ ಮಾಡಕ್ಕಾಗಿಲ್ಲ, ಆದ್ರೆ ನಮ್ಮಮ್ಮನ ಮಗಳು ನಾನ್ ಮಾಡ್ತಾ ಇದ್ದೀನಿ. ನಮ್ಮಮ್ಮ ಮಾಡಿಲ್ಲ ಅಂದ್ರೆ ಅದ್ ಸಾಧನೆ ಅಂತ ಅಲ್ಲ, ನಮ್ಮಮ್ಮ ನನ್ನ ಹುಟ್ಸಿದಾರೆ, ನಾನ್ ಸಾಧನೆ ಮಾಡಕ್ ಹೊರಟಿದೀನಿ, ಅದು ಕೂಡ ಒಂದ್ ಸಾಧನೆನೆ ಅಲ್ವಾ ಆಂಟಿ? ನೀವು ಕೂಡ ಸಾಧನೆ ಮಾಡಕ್ಕಾಗಿಲ್ಲ ಅಂದ್ರೆ ತಪ್ಪೇನಿಲ್ಲ, ನಿಮ್ ಮಗಳು ಸಾಧನೆ ಮಾಡಕ್ಕೆ ನೀವು ಸಪೋರ್ಟ್ ಮಾಡ್ಬೇಕು. ಆಯ್ತು, ಏಜ್ ಮೀರೋಯ್ತು, ಇವಾಗ ಮಾಡಕ್ಕಾಗಲ್ಲ ಅಂದ್ರೆ ನಿಮ್ ಮಗ್ಳಿಗೆ ಸಪೋರ್ಟ್ ಮಾಡಿ.
ಹಂಗಂತ ಬರೀ ಮಗ್ಳಿಗೊಂದೇ ಸಪೋರ್ಟ್ ಮಾಡಿ ಅಂತೆಲ್ಲ ಅಂಕಲ್ ಮಲ್ಲ ಬೇಜಾರಾಗಬೇಡಿ, ನಿಮ್ಮ ಮಗನಿಗೂ ಸಪೋರ್ಟ್ ಮಾಡಿ. ಯಾರು ಮೋರ್ ಟ್ಯಾಲೆಂಟೆಡ್ ಇದ್ದಾರೆ ಅವ್ರಿಗೆ ಸಪೋರ್ಟ್ ಮಾಡಿ. ಮಗ್ಳಿಗೆ ಒಳ್ಳೆ ಸ್ಕೂಲು, ಮಗನಿಗೆ ಒಳ್ಳೆ ಸ್ಕೂಲು, ಮಗ್ಳನ್ನ ಕಮ್ಮಿ ನೋಡೋದು, ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅಲ್ಲ. ಎಲ್ಲರೂ ನಿಮ್ಮ ಮಕ್ಕಳೇ, ಎಲ್ರೂ ಚೆನ್ನಾಗಿ ನೋಡ್ಕೊಳ್ಳಿ, ಎಲ್ರಿಗೂ ಸಪೋರ್ಟ್ ಮಾಡಿ. ನಾನು ಸ್ಕೂಲಲ್ಲಿದ್ದಾಗ ನನಗೆ ಪೇಪರ್ ಓದೋದು ಎಲ್ಲ ತುಂಬ ಇಷ್ಟ ಇತ್ತು. ಸ್ಕೂಲಲ್ಲೆಲ್ಲ ಪ್ರೇಯರಿಗೆ ಮುಂಚೆ ಪೇಪರ್ ಓದಿಸ್ತಾರಲ್ವಾ, ಆವಾಗ Prajavani ಡೆಕ್ಕನ್ ಹೆರಾಲ್ಡ್ನ ಪ್ರೇಯರಲ್ಲಿ ನಿಂತ್ಕೊಂಡು ನಾನು ಓದ್ತಾ ಇದ್ದೆ. ಸೊ ಅವರೇ ಪ್ರೆಸೆಂಟ್ ಮಾಡ್ತೀರಾ ಈ ಒಂದು ಈವೆಂಟಿಗೆ ನನ್ನೇ ಗೆಸ್ಟ್ ಆಗಿ ಕರೆದಿದ್ದಾರೆ ಅಂದರೆ, ಸೊ ನನಗಿದೊಂದು ಏನೋ ಚಿಕ್ಕ ಸಾಧನೆ, ನಾನು ಜೀವನದಲ್ಲಿ ಒಂದು ಸ್ಟೆಪ್ ಸ್ಟೆಪ್ ಮೇಲೆ ಹೋಗ್ತಾ ಇದ್ದೀನಿ ಅನ್ನೋ ಒಂದು ಖುಷಿ.